ನೀನು ಇಲ್ಲಿ ಸೈಡ್ಗೆ ಇಟ್ಟು ಅಲ್ಲ, ಅಲ್ಲಿ ಹೋಗು, ಇನ್ನೊಂಚೂರು ಕೆಲಸ ಹೋಗು. ಅಲ್ಲ ನೀನು.
ಯೂಟ್ಯೂಬಿಗೆ ಹಾಕಿ ನಮ್ಮನ್ನೆಲ್ಲ ಸೇರಿಸಿ.
ಫುಲ್
ಒಂದು ಐನೂರು ಸಾಲ ಕೊಡು. ಚೊಚ್ಚು.
ಎಲ್ಲ ಇಡದ ಒಂದೇ ತಗೆ ಶೂ ಬಿಚ್ಚದಲ್ಲಪ್ಪ.
ಎಲ್ಲ ಇಡ್ತದೆ ತಡಿ, ಇಡ್ಲಿ. ಎರಡೆರಡು ಇಡೋದಾ?
ದೊಡ್ಡ ದೊಡ್ಡ ಮಾವ ಸಾವಿರ ರೂಪಾಯಿ, ಸಣ್ಣ ಮಾವ ಐನೂರು ರೂಪಾಯಿ.
ಇಡೋದನ್ರಿ, ಇದು ಹುಡ್ಕೊ ಬರೋದನ್ರಿ.
ಕೊಬ್ಬರಿ ಎಣ್ಣೆ ಎತ್ತಿಡು, ತೆಗ್ದಿಡು ಕೊಬ್ಬರಿ ಎಣ್ಣೆ.
ಇದಕ್ಕೆಲ್ಲ ಇದಕ್ಕೆ ಹೂವ ಸುತ್ತಿ ಇದಕ್ಕೆ.
ಎಲ್ಲ ಇಡದ ಒಂದೇ ತಗೆ. ಶೂ ಬಿಚ್ಚದಲ್ಲಪ್ಪ.
ಎಲ್ಲ ಇಡ್ತದೆ ತಡಿ, ಇಡ್ಲಿ. ಎರಡೆರಡು ಇಡೋದಾ?
ದೊಡ್ಡ ದೊಡ್ಡ ಮಾವ ಸಾವಿರ ರೂಪಾಯಿ, ಸಣ್ಣ ಮಾವ ಐನೂರು ರೂಪಾಯಿ.
ಇಡೋದನ್ರಿ, ಇದು ಹುಡ್ಕೊ ಬರೋದನ್ರಿ.
ಕೊಬ್ಬರಿ ಎಣ್ಣೆ ಎತ್ತಿಡು, ತೆಗ್ದಿಡು ಕೊಬ್ಬರಿ ಎಣ್ಣೆ.
ಇದಕ್ಕೆಲ್ಲ ಇದಕ್ಕೆ ಹೂವ ಸುತ್ತಿ ಇದಕ್ಕೆ.
ಕೊಡ್ಲಿ ಒಳಗಿರ್ಬೇಕು.
ನಾನು
ಮಗ ಇದೊಂಚೂರು
ನಾನು ಮನೆಗೆ ಹೋಗಿ ಎಟ್ಟೊತ್ತಿದ್ದ ಅವಕ್ಕೆ ನಾನು.
ಅಣ್ಣ, ಕನಕಾಂಬ್ರ ಫಸ್ಟ್ ಮಾಡ್ಸಿ.
ಆ ಕಾರಲ್ಲಿ ಆಗೋದು ನಂಗೂ ಆಗಲಿ, ಬೇರೆ ಕಾರಲ್ಲಿ.
ಬಿಳೆ ಹುಡುಗಿ, ಗುಂಡು ಮಣಿ ಇವು ನಿಂಗೆ ಹೇಳು ನೀನು.
ಇಡ್ಲಿ ತಗೋ.
ಕೇಳ್ಬೇಡ. ಇಲ್ಲಿ ನೋಡಿ, ಇವಳು ಬೆಳ್ಳಗಿದ್ದಾಳೆ, ಇವಳು ಬೇಕಾ? ಇವಳು ಕರೆಗುಂಡು, ಇವಳು ಬೇಕಾ?
ಏ, ಈಗಲೇ ಕಮಿಟ್ ಆಗ್ಬಿಡ, ಎಲ್ಲ ದೊಡ್ಡವರಲ್ಲಿ.
ಜೊತೆ ಏನು ಫೋಟೋನು ಹಾಕಲ್ಲ, ಎಲ್ಲ ಸ್ಟೇಟಸ್. ನಮ್ದ್ರಲ್ಲಿ ಏನು ಕಾಣಿಸ್ತಾರೆ ಇಲ್ಲ, ಅವ್ರ ಫೇಸೇ ಕಾಣಿಸ್ತಲ್ಲ.
ನೀವು ಹಂಗೋಗಿ ಭವನ್, ಇಲ್ಲಿ ಕ್ಲಾರಿಟಿ ಹಂಗೋಗಿ ಮುಖ ಹಿಂಗ್ ಕಾಣಂಗ್ ಮಾಡಿ.
ಅಯ್ಯ, ನೀನ್ ಅಮ್ಮನ ಮಗಳೇ ಇರ್ಬೇಕು, ನನ್ನ ಮಗನಿಗೆ ಹೆಚ್ಚಿದೆ. ಬಾ ಸಾಕು, ಬಾ, ಅತ್ತೆ ಹತ್ರ ಇರು ಒಂದೆರಡು ನಿಮಿಷ.
ಇಡೀ ಇಡೀ ಪೋಸ.
ನನ್ನ ಫೋನಿಗೆ ಬಂದು.
ಮತ್ತೆ.
ಥೋ, ಇವರು ಏನು ಕಾಣಕ್ಕೆ ಬಿಡ್ಲಿಲ್ಲ. ವಿಡಿಯೋ ಮಾಡ್ತಿದ್ರು.
ತೂಗಿ ತೂಗಿ.
ಹಾಡು ಹೇಳ್ಕೊಂತ ಹೋಗ್ಬೇಕಪ್ಪ.
ಹಾಡು ನೀವು ಹೇಳಿ, ನಾವು ತೂಗ್ತೀವಿ.
ನನಗೆ ವಿಡಿಯೋ ಕೊಡ್ತಾನೆ ನಮ್ಮ ಮನೆ ಒಂಚೂರು ಹಂಗೆ ಇಟ್ಕೊಂಡಿರುವ.
ಹೀಗಿರ್ಲಿ, ಹಿಂಗ್ ಹಿಂಗ್ ಇಟ್ಕೊ ಪೂಜೆ ಮಾಡ್ತದ್ರು.
ಮನೆ ಈ ಕಡೆ ತಿರುಗು.
ಹಿಂಗ್ ಇಡಿ ಅಂದೆ.
ಕಡೆಗ್ ನೋಡ್ರು.
ನೋಡಿ, ಸ್ಮೈಲ್ ಕೊಟ್ಟು ಹೋಗ್ತಾಳೆ.
ನಾವು ತೊಟ್ಲಿ ಹೋಗೋ ನಾನು ಆಚೆಗೆ ಹೋಗಿ ವಿಡಿಯೋ ಫೋಟೋಸ್ ಒಬ್ಳೇ ಮಾಡಿದ್ದು, ಮಾಡೋರೇ ಇರಲಿಲ್ಲ. ಇವಳ್ದಕ್ಕೆ ನಾವಿಬ್ರು ಮಾಡಿದ್ವಿ.
ಅಲ್ಲಿ ನೋಡಲ್ಲಿ ಚಿಂಗಾಮು, ಚಿಂಗಾಮ್ ನೋಡಿ ನೀನ್ ಹಿಂದೆ.
ಡ್ರೆಸ್ಸಿಗೆಲ್ಲ ಆಯ್ತು ಕಣೆ Bindu.
ಕಿಲ ಕಿಲ ಬಳ್ಳಿ ಗೊತ್ತೈತಿ ಈಗ. ಕಳ್ಳ.
ಲಾಸ್ಟ್ ಬಾಲ್ ಫೋರ್ ಇತ್ತು, ಇಟ್ಟು ಗಿಡ.
ಇಲ್ಲಿ ಇಲ್ಲಿ ಬಲ್ಲು ಬಳ್ಳಿ ಮಗಳು ಇಲ್ಲಿ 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 ಇಲ್ಲಿ. ನೋಡ್ತಾ ಇಲ್ಲ.
ಎಲ್ಲೆಲ್ಲ ಆಗ್ತವ ಕಣ್ಣಿ ಹಾಕ್ಯಂಡು ಮುಚ್ಚಳವ.
ನೋಡಿ, ಶೂ ಜಡ ಬಂದಿರೋದು ಅದಕ್ಕೆ ಹೆಂಗ್ ಬಂತು?
ಈಗ ನಿನ್ನಲ್ಲ ಅಂದ್ರೆ
ಚೆನ್ನಾಗಿದ್ದಾರೆ.
ವಿಡಿಯೋ.
ಎಲ್ಲ ಹಾಯ್ ಮಾಡಿ. ಗುಂಡಕ್ಕ. ಈ. ಚಾಕು ಚಾಕು.
ಶೂಟಿಂಗ್ ಬಂಗ್ಲೆ ಅಂದ್ರೆ ಏನು ಸೀನರಿ ಪನರಿ ಏನು?
ಹ್ಮ್.
ಬನ್ನಿ ಹೋಗೋಣ. ಅಲ್ಲೇ ನಿಲ್ರ.
ನಮ್ಮನ್ನು ಒಂಚೂರು ಹಿಡ್ಕೊಂಡ್ರೆ ಆಯ್ತು ಇಲ್ಲಿ.
ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ಸೀತಮ್ಮ.
ಸೀತಮ್ಮ ಅಂತನಾ? ನಿಮ್ ನೀವೇ ನೋಡ್ಕೊಳ್ಳೋದಾ?
ಇದ ಈ ಮನೆನ ಇನ್ನೂರು ಚಿಲ್ಲರೆ.
ಹ್ಮ್. ಇನ್ನೂರು ವರ್ಷ ಆಯ್ತಾ?
ಇನ್ನೂರೈವತ್ತು.
ಏನ್ ಹೆಸರು ಹೇಳಿ ಇದಕ್ಕೆ ಮನೆಗೆ?
ಇದಕ್ಕ ಅರುಣ್ ಅರುಣ್
ಅರುಣ್ ಅರುಣ್ ಎಸ್ಟೇಟ್ ಅಂತಾರಾ? ಓಕೆ. ತೊಟ್ಟಿ ಮನೆ ಅಲ್ಲ?
ಹಾಂ, ಆ ಕಡೆನೂ ತೊಟ್ಟಿ ಇದೆಯಲ್ಲ.
ಹ್ಮ್.
ಆ ಕಡೆಯಿಂದ ಬರೋದ, ಇವಳು ಈ ಕಡೆ ಬಂದ.
ಇದು ಡೈನಿಂಗ್ ಹಾಲ್. ವಾವ್, ಸೂಪರ್ ಆಗಿದೆ. ಮಧ್ಯಕ್ಕೆ ಇಟ್ಟಿದ್ದಾರೆ. ಯೂಸ್ ಮಾಡ್ತಾರೆ ಇಲ್ವಾ ಅಂತ, ಯೂಸ್ ಮಾಡ್ತಾರಲ್ಲ.
ಹಲೋ, ಡೈನಿಂಗ್ ರೂಮ್ ಮಧ್ಯಕ್ಕೆ. ಇದು ಸ್ವಪ್ನ ಸುಂದರಿ ಅಂತ ಆಗಿನ ಕಾಲದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಅವಳು ಹುಟ್ಟಿದ್ದು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಹುಟ್ಟಿದ್ದು, ತೊಂಬತ್ತೇಳು.
ಈಗ ಅಟ್ಟ ಅಟ್ಟ ಹತ್ತಿದ್ದೀವಿ ಬಾ.
ಇದು ಅಟ್ಟ ಆಗಿನ ಕಾಲದಲ್ಲಿ ಮರದಲ್ಲಿ ಇರ್ಬೇಕಿತ್ತು, ಅದು ಗಾರೆ ಮಾಡಿದ್ದಾರೆ ಇದನ್ನ. ಇದು ಆಲ್ಟರ್ನೇಟಿವ್ ಆಗಿ ಮಾಡಿ ಆಲ್ಟರ್ನೇಟಿವ್ ಆಗಿ ಮಾಡಿದ್ರಿಂದ ಗಾರೆ.
ವಾವ್, ಬೆಡ್ರೂಮ್ ಕಣೋ, ಇಲ್ಲೂ ಬೆಡ್ರೂಮ್ ಇದೆ ನೋಡು.
ಇದು ಬೆಡ್ರೂಮ್, ಇಲ್ಲಿ ಇಬ್ರು ಮಂಕ. ವಿಶೇಷತೆ ಹೇಳ್ತೀನಿ ನೋಡಿ.
ಹಾ, ವಿಶೇಷತೆ ಹೇಳು.
ಈ ಬೆಡ್ರೂಮ್ ಇಬ್ರು ಮಂಕೋದು. ಆ ಕನ್ನಡಿ ನೋಡ್ರೆ ಮೂರ್ ಜನ
ಕನ್ನಡಿ ತೋರ್ಸೋಣ, ಸೈಡ್ ಬಿಡ್ರಿ.
ಮಲ್ಕೊಂಡು ಎದುರುಗಡೆ ಕನ್ನಡಿ ನೋಡಿದ್ರೆ ಮೂರ್ ಜನ ಮಗ ಕಾಣುತ್ತೆ. ಅದೇ ಈ ಬೆಡ್ರೂಮ್ ವಿಶೇಷತೆ.
ಸರಿ, ನಾನು ಬರ್ತೀನಿ, ಬಾ, ನಿಧಾನಕ್ಕೆ ಇಳು.
ಇದ್ರೊಳಗಡೆ ಒಂದು ರೂಮ್ ಇದೆ.
ನೀನ್ ಬರ್ಬೇಕಿತ್ತೆ ನಿನಗೆಲ್ಲ ಅವಶ್ಯಕತೆ ಇತ್ತ ನಿಂಗೆ ಮನೇಲಿ?
ಓ, ತುಂಬಾ ದೊಡ್ಡದಿದೆ ಎಲ್ಲ ಕಡೆನೂ.
ಇದೆ.
ಇಲ್ಲ ಒಂದು ರೂಮ್ ಇದೆ.
ಅಲ್ಲಿಂದ ಹೊರಗಡೆ ನೋಡು, ವ್ಯೂ ಇದೆ.
ವಾವ್, ಸಖತ್ತಾಗಿದೆ.
ಹೊರಗಡೆ ನೋಡು ಕಿಟಕಿಯಿಂದ.
ಬೆಟ್ಟ ಗುಡ್ಡ ತೋಟ, ಸಖತ್ ವ್ಯೂಸ್ ಇದೆ. ಇಲ್ಲೊಂದು ಮಿರರ್ ಇದೆ.
ಅಮ್ಮ, ತಲೆ ತಿರುಗ್ತಿದೆ. ಅಯ್ಯೋ ಪಾಪ ಬಿಡಿಸು.
ಕಂದ ಇಲ್ಲೇರೆಯ ಮೂಲ ಇಲ್ಲೇರೆ ಈ ಮನೆಯವರು.
ಹ್ಮ್ ಇದು ಇದೆಲ್ಲಪ್ಪ ರಾಧಾರಮಣ ಸೀರಿಯಲ್.
ಯಾ ಓಹೋ, ಸ್ಕಂದ ತೆಗ್ದಿರೋ ಮೂವಿಯಾ?
ಕಡೆ ಹೀರೋಯಿನ್ ಮಾಡಿದಾರೆ ಕಣೆ ಸುಮಾರು.
ಹೌದೇನಾ?
Kasthuri Mahal ಇವನು ರಂಗಾಯಣ ಹೋಗಿದೆ ಮನೇಲಿ.
ಓ, ಇಲ್ಲಿ ಒಂದು ಇಲ್ಲಿ ಈ ಕಡೆನೂ ಹೋಗೋಕ್ಕೆ ಪ್ಲೇಸ್ ಇದೆ. ಗೋಡನಾ?
ಪೇಂಟ್ ಮಾಡಿಲ್ಲ ಕೆಳಗಡೆ. ಇಲ್ಲಿಂದ ಹೋದ್ರೆ ಅಲ್ಲಿಗೆ ಹೋದ್ರೆ ಅಲ್ಲಿ ಬೇಡ ಅಂತವಿ. ಅಲ್ಲಿಂದ ಕತ್ಲೆ ಒಳಗೆ ಅಲ್ಲಿಂದ ಇಲ್ಲಿಂದ ಹೋದ್ರೆ ಅಲ್ಲಿಂದ ಬರಕ್ಕೆ ಬೇರೆದ್ರಾಗೆ ಕಾಣಿಸುತ್ತೆ ಫಿಲ್ಮಲ್ಲಿ.
ಹ್ಮ್, ನಡಿ ನಡಿ, ಸುಮ್ಮನೆ ಹಿಂಗೆ ತೋರಿಸ್ತೀನಿ ತಡಿ. ಸಖತ್ತಾಗಿದೆ. ಹಾಂ ಅಲ್ವಾ, ಇಲ್ಲಿಂದ ಮೇಲಿಂದ ಇದು ಮಾಡ್ತಾರಲ್ಲ.
ಹ್ಞೂ.
ಸೂಪರ್ ಆಗಿದೆ ವ್ಯೂಸ್ ನೋಡಿಲ್ಲಿ. ಗುಡ್ಡ ಬೆಟ್ಟ ತೋಟ ಸುತ್ತ.
ಅಯ್ಯೋ, ಇಲ್ಲಿ ಎಷ್ಟು ಕೊಟ್ಟಿಗೆ ಎಷ್ಟೊತ್ತಿರೋದಿಲ್ಲ ಒಳಗೆ.
ನಗೆ.
ಬಾ, ಎಲ್ಲ ಹೋದ್ರು ಬರುತ್ತೆ. ಓ, ಎದ್ರಿಗೆ ಅಕ್ಕ ಅಲ್ಲಿ ಒಬ್ಳೆ ಹೋದ್ರೆ ಇಲ್ಲಿ ಎದ್ರಿಗೆ.
ಹಾ, ಬ್ಯಾಕ್ ಸೈಡ್ ಫುಲ್ ಫ್ರೀ ಆಗಿದೆ ಎಲ್ಲ.
ಫೋನ್ ಯಾವ ಪತ್ರ ವಾ ನೀನ್ ಕೊಟ್ಟಿದ್ದಾ?
ನೀವು ಇವರು ಬಾರಿ ಚೆನ್ನಾಗಿ ಸುತ್ತಿಸ್ತೀರ ಕೆಲಸ ಬಿಟ್ಟು.
ಹಂಗೆಲ್ಲಿ?
ದರ್ಶನ್ ಅವ್ರ ಫೋಟೋ ನಮಗೆ ಬೇಡ.
ಬರ್ರೋ.
ವಿರಾಟ್, ಸೈಡ್ ಬಿಡು ಮಗನೇ.
ಒಂಚೂರು ದಿನ ತೆಗೀರಿ ಅಡ್ಡ. ಅಲ್ಲಿ ನೋಡ, ಇಲ್ಲಿ ಅತ್ತೆ ನೋಡೆ, ಮುಂದುವರಿದೆ.
ನನ್ನಲ್ಲ ಆಸೆಯ.
ಮೈಕ್ ಕೊಡ, ತಗಡ ಕೊಣ.
ಅವನ ಜೊತೆ ನೆಗ್ಗಕ್ಕೆ ಹಾರಕ್ಕೆ ಕಳ್ದು.
ಏಯ್.